ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಯಾದ ಅರಗ ಜ್ಞಾನೇಂದ್ರ ಅವರು ಜಾತಿ ಧರ್ಮಗಳ ನಡುವೆ ಕೋಮುಗಲಭೆ ಸೃಷ್ಟಿಸುವ ನಿಟ್ಟಿನಲ್ಲಿ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿ, ತದನಂತರ ನನ್ನ ಹೇಳಿಕೆ ತಪ್ಪಾಗಿದೆ, ನಾನು ತಪ್ಪು ಅರ್ಥೈಸಿಕೊಂಡಿದ್ದೇನೆ ಎಂದು ಸಬೂಬು ಹೇಳಿಕೆಯನ್ನು ವಿರೋಧಿಸಿ ಗೃಹ ಸಚಿವ ಅರಗ ಜ್ಞಾನೇಂದ್ರ ವಿರುದ್ಧ ಬೇಲೂರು ಬ್ಲಾಕ್ ಯುವ ಕಾಂಗ್ರೆಸ್ ಬೇಲೂರು ವೃತ್ತ ನಿರೀಕ್ಷಕರಾದ ಯೋಗೇಶ್ ರವರಿಗೆ ದೂರು ದಾಖಲಿಸಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಅವರು ಜ್ಞಾನವಿಲ್ಲದವರ ರೀತಿ ವರ್ತಿಸುತ್ತಿರುವುದು ಹಾಸ್ಯಾಸ್ಪದ. ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವುದನ್ನು ಬಿಟ್ಟು ಬಿಜೆಪಿಯ ಹೈಕಮಾಂಡ್ ಅನ್ನು ಮೆಚ್ಚಿಸಲು ಈ ರೀತಿಯ ಇಲ್ಲಸಲ್ಲದ ಪೂರಕವಲ್ಲದ ಹೇಳಿಕೆಗಳನ್ನು ನೀಡಿ ಜಾತಿ ಧರ್ಮದ ಮಧ್ಯೆ ವಿಷಬೀಜ ಬಿತ್ತುತ್ತಿದ್ದಾರೆ. ಇಂತಹ ಸಚಿವರು ಕೂಡಲೇ ರಾಜೀನಾಮೆ ನೀಡಬೇಕೆಂದು ಬೇಲೂರು ಬ್ಲಾಕ್ ಯುವ ಕಾಂಗ್ರೆಸ್ ಆಗ್ರಹಿಸಿದರು.
ಏನು ಗೃಹ ಸಚಿವರು ತಪ್ಪು ಮಾಹಿತಿ ನೀಡಿದ್ರು, ಈ ಯಾರೋ ದಲಿತ ಒಬ್ಬರು ಚಂದ್ರು ಅವರು ಕೊಲೆ ಆದರು. ಅವ್ರು ಕೊಲೆಯಾಗಿದ್ದು ಉರ್ದು ಬರಲ್ಲ ಅವರಿಗೆ ಅನ್ನೋ ಕಾರಣಕ್ಕೋಸ್ಕರ ಕೊಲೆ ಆಗಿದ್ದಾರೆ. ಆ ಉರ್ದು ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ಮುಸ್ಲಿಂ ಸಮುದಾಯದವರು ಚುಚ್ಚಿ ಚುಚ್ಚಿ ಸಾಯಿಸಿದ್ರು ಅಂತಕ್ಕಂಥ ಕೋಮುದ್ವೇಷ ಆಡ್ತಕ್ಕಂಥ ಕಿಚ್ಚನ್ನು ಹಚ್ಚತಕ್ಕಂಥ ಹೇಳಿಕೆಯನ್ನು ನೀಡಿದ್ದಾರೆ ಅರಗ ಜ್ಞಾನೇಂದ್ರವರು. ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಅದು ತಪ್ಪು ಹೇಳಿಕೆ ನೀಡಿದ್ದಾರೆ, ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡ್ತಕ್ಕಂಥ ಹೇಳಿಕೆ ನೀಡಿದ್ದಾರೆ. ಅದನ್ನು ನಾವು ಖಂಡಾತುಂಡ ಖಂಡಿಸ್ತಾ ಇದ್ವಿ. ಜೊತೆಗೆ ಅದಾದ ನಂತರ ಸಂಜೆನೆ ಅದಕ್ಕೆ ಸಮಜಾಯಿಷಿ ನೀಡಿ ಅವರು ಇದು ಮಾಡಿದ್ದಾರೆ. ಅದರಿಂದ ಈಗ ಅರಗ ಜ್ಞಾನೇಂದ್ರ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಅವ್ರ ಮೇಲೆ FIR ಮಾಡಬೇಕು. ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಕಿಂಚಿತ್ ಗೌರವ ಇದ್ರೆ ಈ ಕೂಡಲೇ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ನಿಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ವತಿಯಿಂದ ಈ ಥರ ಪ್ರಕರಣ ದಾಖಲಾಗಲಿಲ್ಲ ಅಂದರೆ ನಾವು ಇನ್ನು ಮುಂದೆ ಉಗ್ರವಾದ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ. ನಮ್ಮ ರಾಜ್ಯದಾದ್ಯಂತನೂ ಕೂಡ ನಾವು ಈಗ SP ಅವರಿಗೂ ಕೊಟ್ಟಿದ್ದೀವಿ. ಆಲ್ರೆಡಿ ನಮ್ಮ ಯೂತ್ ಕಾಂಗ್ರೆಸ್ನಿಂದ SP ಕೊಟ್ಟಿದ್ದಾರೆ. ಆ ಮನವಿ ಮೇರೆಗೆ ನಾವು ಬೇಲೂರಿನಲ್ಲೂ ಯೂತ್ ಕಾಂಗ್ರೆಸ್ ನಮ್ಮ ಹುಡುಗರಿಂದ ಯೂತ್ ಕಾಂಗ್ರೆಸ್ಸಿಂದ ಇಲ್ಲೂ ಸಹ ನಮ್ಮ ಬೇಲೂರಿನಲ್ಲೂ ಸಹ ಅರಗ ಜ್ಞಾನಂದ ವಿರುದ್ಧ ನಾವು FIR ಮಾಡಲಿ ಅಂತ ನಾವು ಕೇಳ್ಕೊಳ್ತಿದ್ದೀವಿ, ಮನವಿ ಸಲ್ಲಿಸಿದ್ದೀವಿ.